ಹಾಯ್ ಎಲ್ರಿಗೂ ನಮಸ್ಕಾರ. Sowmya's Aduge Manege ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಬೇಗನೆ ಮಾಡ್ಕೊಳ್ಳುವಂತ ಕ್ಯಾಪ್ಸಿಕಮ್ ಪಲಾವ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಈರುಳ್ಳಿ, ಹಾಗೆ ಒಂದು ಎರಡು ಟೊಮೊಟೊ, ಹಾಗೆ ಸ್ವಲ್ಪ ತೆಂಗಿನ ತುರಿ, ಹಾಗೆ ಸ್ವಲ್ಪ ಸಾಂಬಾರ್ ಸೊಪ್ಪು ಮತ್ತೆ ಕರಿಬೇವು, ಹಾಗೆ ನಮಗೆ ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನಕಾಯಿನ ತಗೊಂಡಿದ್ದೀನಿ. ಹಾಗೆ ನಾನು ನೈಟೇ ನೆನೆ ಹಾಕೊಂಡಿರುವಂತಹ ಬಟಾಣಿ ಕಾಳನ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಹಸಿ ಬಟಾಣಿಯನ್ನು ಕೂಡ ಯೂಸ್ ಮಾಡ್ಕೋಬಹುದು. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಸೋಂಪು, ಚಕ್ಕೆ, ಲವಂಗ, ಸ್ಟಾರು, ಹಾಗೇನೆ ಪಲಾವ್ ಎಲೆ, ಇದಿಷ್ಟು ಕೂಡ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್. ಇವಾಗ ಫಸ್ಟಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕರಿಬೇವು, ಸಾಂಬಾರ್ ಸೊಪ್ಪು, ಹಾಗೇನೆ ಹಸಿರು ಮೆಣಸಿನಕಾಯಿ, ಹಾಗೇನೆ ಕಾಯಿ ತುರಿ ಇದಿಷ್ಟನ್ನು ಕೂಡ ರುಬ್ಬಿಸ್ಕೊಳ್ಳಕ್ಕೆ ಅಂತ ಹಾಕೊಂತ ಇದ್ದೀನಿ. ಪುದೀನ ಇದ್ರೆ ಪುದೀನನು ಕೂಡ ನೀವು ಯೂಸ್ ಮಾಡ್ಕೊಬಹುದು. ಹಾಗೇನೆ ನೀವು ಬೇಕಂತ ಹೇಳಿದ್ರೆ ಇದಕ್ಕೇನೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕೊಬಹುದು. ಸೊ ನಾನು ಎಕ್ಸ್ಟ್ರಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ರಿಂದ ನಾನು ಇದಕ್ಕೆ ಎಕ್ಸ್ಟ್ರಾ ಶುಂಠಿ ಬೆಳ್ಳುಳ್ಳಿನ ಹಾಕೊಂತ ಇಲ್ಲ. ನೀವು ಬೇಕಂದ್ರೆ ಇದಕ್ಕೆ ಹಾಕೊಂಡ್ಬಿಟ್ಟು ಆ ರುಬ್ಬಿಸ್ಕೋಬಹುದು. ಇದಕ್ಕೆ ನಾನು ಸ್ವಲ್ಪ ನೀರ್ನ ಹಾಕೋತಾ ಇದ್ದೀನಿ. ತುಂಬಾ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿ ಪೇಸ್ಟ್ ಬೇಕು. ಸೊ ಹಂಗಾಗಿ ಇವಾಗ ಆ ಪೇಸ್ಟ್ ನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಂಡು, ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಇದಕ್ಕೆ ಆ ಸೋಂಪು, ಚಕ್ಕೆ, ಲವಂಗ, ಕಾಳುಮೆಣಸು, ಹಾಗೆ ಪಲಾವ್ ಎಲೆ ಇದಿಷ್ಟನ್ನು ಕೂಡ ಸೇರ್ಸ್ಕೊತಾ ಇದ್ದೀನಿ. ಮರಾಠಿ ಮೊಗ್ಗು ಇದೆಲ್ಲದನ್ನು ಕೂಡ ಇದು ಸ್ವಲ್ಪ ಸೇರ್ಸ್ಕೊಂಡಾದ್ಮೇಲೆ ಒಂದು ನಿಮಿಷ ಸಾಕು, ಇದು ಎಣ್ಣೆಲಿ ಸ್ವಲ್ಪ ಫ್ರೈ ಆಗ್ಲಿ. ಸೊ ಇದು ಫ್ರೈ ಆದ್ಮೇಲೆ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಸೇರ್ಸ್ಕೊತಾ ಇದ್ದೀನಿ. ಆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಜಾಸ್ತಿನೇ ಹಾಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ನಾನ್ ವೆಜ್ ಆಗಿರ್ಬೋದು ಅಥವಾ ಈ ರೀತಿಯಾಗಿ ಪಲಾವ್ ಆಗಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಸ್ವಲ್ಪ ಜಾಸ್ತಿನೇ ಸೇರ್ಸ್ಕೊತೀನಿ, ಚೆನ್ನಾಗಿರುತ್ತೆ. ಸ್ಮೆಲ್ಲು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಇದು ಹಸಿ ಸ್ಮೆಲ್ ಹೋಗುವಷ್ಟು ಚೆನ್ನಾಗಿದೆನ ಎಣ್ಣೆಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಇದು ಫ್ರೈ ಆದ್ಮೇಲೆ ಇದಕ್ಕೆ ಸ್ವಲ್ಪ ಅಂದ್ರೆ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೋಬೇಕು. ಅದಾದ ನಂತರ ಆ ಟೊಮೊಟೊನ ಸೇರಿಸ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಮತ್ತೆ ಟೊಮೊಟೊನ ಸೇರಿಸ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಎಣ್ಣೆಲಿ ಬಾಡ್ಬೇಕು. ಅಲ್ಲಿ ತನಕ ಒಂದು ಎರಡರಿಂದ ಮೂರ್ ನಿಮಿಷ ಚೆನ್ನಾಗಿ ಈರುಳ್ಳಿ ಮತ್ತೆ ಟೊಮೊಟೊನ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸೊ ಇದು ಚೆನ್ನಾಗಿ ಬಾಡಾದ್ಮೇಲೆ ಇದಕ್ಕೆ ನಾನು ಆ ನೆನೆಸ್ಕೊಂಡಿರುವಂತಹ ಬಟಾಣಿ ಕಾಳನ್ನ ಸೇರಿಸ್ಕೋತಾ ಇದ್ದೀನಿ. ಸೊ ನೀವು ಎಕ್ಸ್ಟ್ರಾ ಬೇಕಾದ್ರೆ ಆ ತರಕಾರಿಗಳನ್ನ ಸೇರಿಸ್ಕೋಬಹುದು, ಕ್ಯಾರೆಟು, ಬೀಟ್ರೂಟ್ ಇದೆಲ್ಲಾನು ಕೂಡ ಸೇರಿಸ್ಕೋಬಹುದು. ನಾನಿಲ್ಲಿ ಕ್ಯಾಪ್ಸಿಕಮ್ ಒಂದಲ್ಲೇ ಮಾಡ್ತಾ ಇದ್ದೀನಿ. ನೀವು ಎಲ್ಲಾ ರೀತಿಯಾದಂತ ತರಕಾರಿಗಳನ್ನು ಕೂಡ ಸೇರಿಸ್ಕೊಬೇಕಾ ಸೇರಿಸ್ಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ, ಕ್ವಿಕ್ ಆಗಿ ಆಗೋಗ್ಬಿಡುತ್ತೆ. ಆ ತುಂಬಾನೇ ಟೈಮ್ ತಗೋಬೇಕಂತ ಏನಿಲ್ಲ. ಮತ್ತೆ ಆದಷ್ಟು ಎಲ್ಲ ಮನೇಲೇ ಇರುವಂತ ವಸ್ತುಗಳು, ಕ್ಯಾಪ್ಸಿಕಮ್ ಒಂದು ಹೊರಗಡೆಯಿಂದ ತಂದು ನೀವು ಬೇಗನೆ ಮಾಡ್ಕೊಡ್ಬೋದು. ತುಂಬಾನೇ ಟೇಸ್ಟ್ ಮತ್ತೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಲಂಚ್ ಬಾಕ್ಸ್ಗೆ ನಿಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಪ್ರಿಪೇರ್ ಮಾಡಿ ಕಳಿಸ್ಬೋದು. ಇವಾಗ ರುಬ್ಬಿಸ್ಕೊಂಡಿರೋ.
ಇರುವಂತ ಪೇಸ್ಟ್ ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಗ್ಗರಣೆಯಲ್ಲಿ ಈರುಳ್ಳಿ, ಟೊಮೊಟೊ ಮತ್ತೆ ಬಟಾಣಿ ಎಲ್ಲ ಚೆನ್ನಾಗಿ ಇದಾದಾಗ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಾದ್ಮೇಲೆ ನಾನು ರುಬ್ಬಿಸ್ಕೊಂಡಿರುವಂತ ಮಸಾಲೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಮಸಾಲೆನ ಚೇ ಸೇರಿಸ್ಕೊಂಡಾದ್ಮೇಲೆ ಆ ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗುವಷ್ಟು ಚೆನ್ನಾಗಿ ಒಂದು ಮೂರ್ನಾಲ್ಕು ನಿಮಿಷ ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿದ್ದು ಹಸಿ ಸ್ಮೆಲ್ ಎಲ್ಲ ಹೋಗಿದೆ, ಈ ರೀತಿಯಾಗಿ ಬಂದಿದೆ ಪೇಸ್ಟ್, ತುಂಬಾನೇ ಚೆನ್ನಾಗಿದೆ. ಇವಾಗ ನಾನು ಇದಕ್ಕೆ ಕ್ಯಾಪ್ಸಿಕಮ್ ನ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ಕ್ಯಾಪ್ಸಿಕಮ್ ನ ಸೇರಿಸ್ಕೊಂಡ್ರೆ ಏನಂತ ಹೇಳಿದ್ರೆ ಬೇಗನೆ ಬೇಯುತ್ತೆ ಕ್ಯಾಪ್ಸಿಕಮ್. ಹಂಗಾಗಿ ಅಕ್ಕಿ ಹಾಕೋದು ಇನ್ನೊಂದ್ ನಿಮಿಷ ಎರಡ್ ನಿಮಿಷ ಅನ್ನೋ ರೀತಿಯಾಗಿ ಫಸ್ಟಿಗೆ ನಾವು ಕ್ಯಾಪ್ಸಿಕಮ್ ನ ಹಾಕಿ ಅದಾದ ನಂತರ ಅಕ್ಕಿನ ಹಾಕೊಬೇಕಾಗುತ್ತೆ. ಅವಾಗ ಪಲಾವಲ್ಲಿ ಕ್ಯಾಪ್ಸಿಕಮ್ ಆ ಸಿಗುತ್ತೆ, ಇಲ್ಲ ಅಂತ ಅಂದ್ರೆ ಫುಲ್ ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ ಕ್ಯಾಪ್ಸಿಕಮ್. ಸೊ ಪಲಾವಲ್ಲಿ ಸಿಗೋದಿಲ್ಲ. ಇವಾಗ ಆ ಕ್ಯಾಪ್ಸಿಕಮ್ ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಫಸ್ಟಿಗೆ ತೊಳೆದಿಟ್ಕೊಂಡಿರುವಂತ ಅಕ್ಕಿನ ಅದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಆ ನೀವು ಆ ಯಾವ ರೈಸ್ ನ ಉಪಯೋಗಿಸ್ತೀರಾ ಆ ರೈಸ್ ನ ನೀವು ಹಾಕೊಬಹುದು. ಆ ನಾನಿಲ್ಲಿ ಆ ನಾವು ಡೈಲಿ ಯೂಸ್ ಮಾಡುವಂತಹ ಅಕ್ಕಿನ ನಾನು ಇಲ್ಲಿ ಫಸ್ಟಿಗೆ ನೆನೆ ಹಾಕಿ ಇಟ್ಕೊಂಡಿದ್ದೆ. ನೆನೆ ಹಾಕಿ ಇಟ್ಕೊಂಡ್ರೆ ತುಂಬಾ ಉಡಿ ಉಡಿಯಾಗಿ ಬರುತ್ತೆ ಅಕ್ಕಿ. ಸೊ ಹಂಗಾಗಿ ಆ ನಾವು ಪಲಾವ್ ಮಾಡೋದು ಇನ್ನೊಂದ್ ಐದ್ ನಿಮಿಷ ಹತ್ತು ನಿಮಿಷ ಅನ್ನೋ ರೀತಿಯಾಗಿ ಅಕ್ಕಿನ ಒಂದ್ ಎರಡ್ ಸಲ ತೊಳೆದ್ಬಿಟ್ಟು ಆ ನೆನೆ ಹಾಕೊಂಡು ಇಟ್ಕೊಂಡ್ಬಿಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಉಡಿ ಉಡಿಯಾಗಿ. ಸೊ ಇವಾಗ ಇದು ಆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾನು ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅಕ್ಕಿ ಹಾಕೊಂಡಾದ್ಮೇಲೆ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಮಸಾಲೆ ಎಲ್ಲ ಮೇಲೆ ಉಳಿದ್ಬಿಡುತ್ತೆ. ಸೊ ಹಂಗಾಗಿ ಅಕ್ಕಿ ಜೊತೆಗೆ ಚೆನ್ನಾಗಿ ಮಸಾಲೆ ಎಲ್ಲದೂ ಕೂಡ ಕ್ಯಾಪ್ಸಿಕಮ್ ಮಸಾಲೆ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನೀವು ಅಳತೆ ಪ್ರಕಾರ ಎಷ್ಟು ನೀರ್ ಬೇಕು ನಿಮ್ಗೆ. ಪ್ರತಿದಿನಾನು ಯೂಸ್ ಮಾಡುವಾಗ ಒಂದ್ ಲೋಟ ಅಕ್ಕಿಗೆ ಇಷ್ಟು ನೀರಂತ ಅಳತೆ ಮಾಡ್ತೀರಲ್ವಾ, ನಾನು ಒಂದು ಲೋಟ ಅಕ್ಕಿಗೆ ಎರಡ್ ಲೋಟದಷ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ಪಲಾವ್ ಅಂದ್ರೆ ಸ್ವಲ್ಪ ಕಡಿಮೆ ಹಾಕೊಂತೀನಿ ಅಷ್ಟೇನೆಯ. ಆ ಸೊ ಇವಾಗ ನೀರನ್ನ ಹಾಕೊಂಡು ಒಂದ್ಸತಿ ಚೆನ್ನಾಗಿ ಕುದಿಯೋದಿಕ್ಕೆ ಅಂತ ಬಿಡ್ತೀನಿ. ಆ ಚೆನ್ನಾಗಿ ಕುದಿಯಕ್ಕೆ ಏನಕ್ಕೆ ಬಿಡ್ಬೇಕಂತ ಹೇಳಿದ್ರೆ, ಆ ಚೆನ್ನಾಗಿ ಕುದಿಸ್ದಲೇ ನಾವು ಹಾಗೇನೆ ಆ ಕುಕ್ಕರ್ ಮುಚ್ಚಳನ್ನ ಕ್ಲೋಸ್ ಮಾಡಿದ್ರೆ ಆ ಅಷ್ಟು ಚೆನ್ನಾಗಿ ಆಗಲ್ಲ, ಮೇಲೆ ಮಸಾಲೆ ಎಲ್ಲ ಉಳಿದು ಬಿಡುತ್ತೆ. ಸೊ ಅದ್ರ ಜೊತೆಗೆ ಮಿಕ್ಸ್ ಆಗಲ್ಲ. ಸೊ ಹಂಗಾಗಿ ಒಂದ್ಸತಿ ಚೆನ್ನಾಗಿ ಕುದಿ ಬಂದಾದ್ಮೇಲೆ ಒಂದ್ಸಲಿ ಕೊನೆದಾಗಿ ಮಿಕ್ಸ್ ಮಾಡಿ ಅದಾದ ನಂತರ ನಾವು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಕುದಿ ಬಂದಾದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಗ್ರೀನ್ ಪಲಾವ್ ಕೂಡ ಅಂತ ನಾ ಅನ್ಕೋಬಹುದು ನೀವು. ತುಂಬಾನೇ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ಈ ಒಂದು ರೆಸಿಪಿನ, ಕ್ವಿಕ್ ಆಗು ಕೂಡ ಮಾಡ್ಕೋಬಹುದು. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಒಂದ್ ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಸೊ ಇವಾಗ ಪಲಾವ್ ರೆಡಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಪಲಾವು ತುಂಬಾನೇ ಚೆನ್ನಾಗಿದೆ, ಎಲ್ಲರಿಗೂ ಕೂಡ ತುಂಬಾನೇ ಚೆನ್ನಾಗಿ ಹಾಗೆ ಎಷ್ಟು ಉಡಿ ಉಡಿಯಾಗಿ ಬಂದಿದೆ ಅನ್ನ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನು ಆ ಆನಿಯನ್ ರಿಂಗ್ಸ್ನ ಮಾಡ್ಕೊಂಡಿದ್ದೀನಿ, ಆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಮನೇಲಿ ಆ, ಬೆಣ್ಣೆನೂ ಕೂಡ ಇತ್ತು. ಸೊ ಬೆಣ್ಣೆನೇ ಆಗಿರ್ಬೋದು, ತುಪ್ಪನೇ ಆಗಿರ್ಬೋದು ಹಾಕೊಂಡು ತಿಂತಾ ಇದ್ರೆ ಮತ್ತೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಮಕ್ಳಿಗೆ ಈ ರೀತಿಯಾಗಿ ನೀವು ವೆರೈಟಿ ವೆರೈಟಿ ಆ ವೆಜಿಟೇಬಲ್ಸ್ನ ಹಾಕ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಟ್ರೆ ಅವರು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಸೂಪರ್ ಆಗಿರುವಂತಹ ಕ್ಯಾಪ್ಸಿಕಮ್ ಪಲಾವ್ ರೆಡಿಯಾಗಿದೆ. ಸೊ ಇವತ್ತಿನ ಒಂದು ವಿಡಿಯೋ ಅಷ್ಟೇ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿದೆ like, share, comment and subscribe my YouTube channel ಅಂತ ಕೇಳ್ತಾ ನನ್ಗೆ ಸಪೋರ್ಟ್ ಮಾಡಿ.